ಅಂತ ಕೆಲಸ ಮಾಡ್ತಾ ಇದ್ದೀವಿ. ಆಲ್ರೆಡಿ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಪ್ರಾರಂಭ ಆಗಿದೆ ಇದೆಲ್ಲ. ಹಾಗೂ ಬೆಂಗಳೂರು ನಗರದಲ್ಲಿ ಕೂಡ, ಬೆಂಗಳೂರು ಸೆಂಟ್ರಲ್ ಕೂಡ ಪ್ರಾರಂಭ ಆಗಿದೆ. ಬೆಂಗಳೂರು ದಕ್ಷಿಣದಲ್ಲಿ ನಾಳೆ ಮುಂದಿನ ಆಶ್ವಜ ಮಾಸದಿಂದ ಇಲ್ಲಿ ಪ್ರಾರಂಭ ಆಗ್ತಾ ಇದೆ. ಹಾಗೂ ಈ ಶಿವಮೊಗ್ಗ ನಗರ, ಈ ಸಾಗರದಿಂದ ಕೂಡ ಪ್ರಾರಂಭ ಆಗ್ಬೇಕಂತ ನಾವು ಅನ್ಕೊಂತಾ ಇದ್ದೀವಿ. ಆಮೇಲೆ ಮುಂದಿನ ದಿನಗಳಲ್ಲಿ ಈ ಮುಂದಿನ ವರ್ಷ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಇಡೀ ಜಿಲ್ಲಾ ಎಲ್ಲ ನೀವು ಕವರ್ ಮಾಡಿಕೊಟ್ರೆ ಇಡೀ ಜಿಲ್ಲಾದಲ್ಲಿ ಎಷ್ಟು ಜನ ಪುರೋಹಿತರಿದ್ದಾರೆ ಅಷ್ಟು ಜನಕ್ಕೂ ಸರ್ಕಾರಿ ಸೌಲಭ್ಯಗಳು ಕೊಡ್ಸಕ್ಕಂಥ ಪ್ರಯತ್ನ. ಯಾವ ರೀತಿ ಸೌಲಭ್ಯಗಳು ಇರ್ತಾವಂದ್ರೆ, ಈ ಶ್ರಮ ಕಾರ್ಡ್ ಅಂತ ಹೇಳಿದೆ. ಈ ಶ್ರಮ ಕಾರ್ಡ್ ಏನು ಹೇಳುತ್ತಂದ್ರೆ, 18ರಿಂದ ಹಿಡಿದು 50 ವರ್ಷ ಒಳಗೆ ಇರ್ತಕ್ಕಂಥವರಿಗೆ ಮಾತ್ರ ಪೆನ್ಷನ್ ಸ್ಕೀಮ್ ಇದೆ ಅಂತ ಇದೆ. 50ರಿಂದ 60 ವರ್ಷದವರೆಗೂ ಅದು ಬೇರೆ ಒಂದು ಸ್ಕೀಮಿನಲ್ಲಿ ಮಾಡಿದ್ದಾರೆ. 60 ವರ್ಷ ಮೇಲ್ಪಟ್ಟವರಿಗೆ ಯಾವುದೇ ರೀತಿ ಈ ಶ್ರಮ ಕಾರ್ಡು ಕೆಲಸ ಮಾಡೋದಲ್ಲ. ಇದು ಮೊದಲನೇದು. ತಿಂಗಳಿಗೆ 170 ರೂಪಾಯಿ ಅಂತ ಒಂದು ಬಂದಿದೆ ಸರ್ಕಾರದಲ್ಲಿ ಶುಲ್ಕ. ಬಹಳ ಮಂದಿ ಗೊತ್ತಿರ್ಬೋದು, ಇಲ್ಲ LICನಲ್ಲಿ ಬಂದಿದೆ, ಪುರೋಹಿತರಿಗೆ ಅಂತೇಳಿ ಮಾಡಿದ್ದಾರೆ. ಯಾರು 170 ರೂಪಾಯಿ ಸಾವಿರ ತಿಂಗಳು ಕಟ್ತಾರೋ ಅವರಿಗೆ 60ನೇ ವರ್ಷದಿಂದ ತಿಂಗಳಿಗೆ 3,000 ರೂಪಾಯಿ ಸಂಬಳ ಬರುತ್ತೆ, ಪೆನ್ಷನ್ ಸ್ಕೀಮ್. ಇದು ಪ್ರಧಾನಮಂತ್ರಿಯವರು ಈ ಯೋಜನೆ ಪ್ರಾರಂಭ ಮಾಡಿ ಇಲ್ಲಿಗೆ 5 ವರ್ಷ ಆಯಿತು. ಇದು ನಮ್ಮ ಜಿಲ್ಲಾದಲ್ಲಿ ಒಂದು 70ರಿಂದ 80 ಜನಕ್ಕೆ ಮಾಡಿಕೊಟ್ಟಿದ್ವಿ ಸದ್ಯಕ್ಕೆ. ಇಲ್ಲಿರೋ ಪುರೋಹಿತರು ಕೂಡ ನಿಮ್ಮ ಈ ವಾಟ್ಸಪ್ ಶಿವಮೊಗ್ಗ ಜಿಲ್ಲಾ ಗ್ರೂಪ್ನಲ್ಲಿ ಪ್ರತಿಯೊಂದು ನಾವು ಹಾಕ್ತೀವಿ. ಇದನ್ನು ನೀವೆಲ್ಲರೂ ಸದುಪಯೋಗ ಮಾಡಿಕೊಳ್ಬೇಕು. ಹಾಗೆ ನಿಮ್ಗೆ ಇದರ ಜೊತೆಗೆ ಮುಂದಿನ ಯೋಜನೆಗಳು ತಿಳಿಸ್ಬೇಕಾದ್ರೆ ಕೆಲವೊಂದು ಇನ್ನೂ ವಿಚಾರಗಳಿವೆ, ಹೇಳ್ತೇನೆ. ಮುಂದಿನ ದಿನಗಳಲ್ಲಿ ಆಯಾ ಜಿಲ್ಲಾ ಮಟ್ಟದಲ್ಲಿ ಉಚಿತ ಸಾಮೂಹಿಕ ಉಪನಯನಗಳಾಗಿರ್ಬೋದು, ಮದುವೆ ವಿಚಾರಗಳಾಗಿರ್ಬೋದು, ಈ ಒಂದು ಫೆಡರೇಷನ್ ಕಡೆಯಿಂದ ಮಾಡುವ ಯೋಚನೆಯಲ್ಲಿ ಇದ್ದೇವೆ. ಒಂದೊಂದು ಜಿಲ್ಲೆಯಿಂದ ಪ್ರಾರಂಭ ಮಾಡಿ ಯಾವ ರೀತಿ ಒಂದು ಕಡೆಗೆ ಯಶಸ್ಸಾಗ್ತದೆ ನೋಡಿಕೊಂಡು ಅತಿ ಕಡಿಮೆ ವೆಚ್ಚದಲ್ಲಿ ಆಗುವಂಥ ವ್ಯವಸ್ಥೆ ಮಾಡೋ ಕ್ರಿಯೆಗಳು ಪ್ರಾರಂಭ ಮಾಡಬೇಕಂತೇಳಿ ಅನ್ಕೊಂಡು ಧ್ಯೇಯ ಉದ್ದೇಶಗಳಲ್ಲಿ ಇವೆಲ್ಲ ಇವೆ. ಹಾಗಾಗಿ ತಿಳಿಸ್ತಾ ಇದ್ದೀವಿ. ಸತತ ಪ್ರಯಾಣ ಇರೋದ್ರಿಂದ ಮಾತಾಡೋಕ್ಕೆ ಸ್ವಲ್ಪ ತೊಂದರೆ ಆಗ್ತಾ ಇದೆ. 430 ಕಿಲೋಮೀಟರ್ ಪ್ರಯಾಣ ಮಾಡಿ ಬಂದು ಎಲ್ಲಿಂದ ಇಲ್ಲಿಗೆ ಸಿರುಗುಪ್ಪದಿಂದ ಬಂದಿದ್ದೀವಿ, ಬಳ್ಳಾರಿ ಡಿಸ್ಟಿಕ್ನಿಂದ ಬಂದಿದ್ದೀವಿ. ಹಾಗಾಗಿ ಸ್ವಲ್ಪ ತಡ ಮಾತಾಡೋಕ್ಕೆ ಕಷ್ಟ ಆಗ್ತಾ ಇದೆ. ಯಾರು ಉತ್ತಮ ಸೇವೆ ಮಾಡಿರ್ತಾರೆ ಪುರೋಹಿತರಿಗೆ, ಅವರಿಗೆ ರಾಜ್ಯ ಆಗಲಿ ಕೇಂದ್ರಕ್ಕೆ ಶಿಫಾರಸು ಮಾಡುವ ಪ್ರಶಸ್ತಿಗಳನ್ನು ಕೊಡಿಸ್ಬೋದು ಅಥವಾ NGO ಕಡೆಯಿಂದ ಪ್ರಶಸ್ತಿ ಪ್ರದಾನಗಳನ್ನು ಮಾಡಬೇಕಂತ ತೀರ್ಮಾನ ಮಾಡಿದ್ವಿ. ಆಲ್ರೆಡಿ ಮಾಡ್ತಾ ಇದ್ದೀವಿ ಕೂಡ. ಈಗ ಯಾರನ್ನ ಒಳ್ಳೆ ಈ ಶಿವಮೊಗ್ಗದಲ್ಲಿ ಅಥವಾ ಸಾಗರದಲ್ಲಿ ಒಳ್ಳೆ ಪುರೋಹಿತರು ಬಹಳ ಲೀಡಿಂಗ್ ಇರ್ತಾರೆ, ಒಳ್ಳೆ ಸಾರ್ವಜನಿಕ ಕೆಲಸಗಳು ಮಾಡ್ತಾ ಇರ್ತಾರೆ, ಇಂಥವರಿಗೆಲ್ಲ ಸರ್ಕಾರದ ಪ್ರಶಸ್ತಿಗಳು ಸಿಕ್ಕಿರಲ್ಲ. ಹಾಗಾಗಿ ಈ ಫೆಡರೇಷನ್ ಅವರನ್ನು ಗುರುತಿಸಿ ಅವರಿಗೆ ಸರ್ಕಾರದ ಪ್ರಶಸ್ತಿಗಳನ್ನು ಕೊಡಿಸ್ಬೋದು, NGO ಕಡೆಯಿಂದ ಪ್ರಶಸ್ತಿ ಕೊಡುವ ಕೆಲಸ ಮುಂದಿನ ದಿನಗಳಲ್ಲಿ ಈ ಒಂದು ವೇದಿಕೆಯಲ್ಲಿ ಈ ಶಿವಮೊಗ್ಗ ಜಿಲ್ಲಾದಲ್ಲೇ ನಡೀತದೆ ಅಂತೇಳಿ ನಿಮ್ಗೆ 100% ನಾನು ವಾಗ್ದಾನ ಕೊಡ್ತಾ ಇದ್ದೀನಿ ನಿಮಗೆ.
ಆಮೇಲೆ ಸಂಘದಿಂದ ರಕ್ತದಾನ ಶಿಬಿರ ಮಾಡುವುದು, ಸಾರ್ವಜನಿಕವಾಗಿ ಮಾಡುವುದು. ಸಂಘ ಏನ್ ಮಾಡ್ತಾ ಇದೆ ಅಂದ್ರೆ ಒಂದೇ ಒಂದು ಸಾರ್ವಜನಿಕವಾಗಿ ಒಂದು ರಕ್ತದಾನ ಶಿಬಿರ ಮಾಡಿದಾಗ ಈ ಸಂಘ ಏನ್ ಕೆಲಸ ಮಾಡ್ತಾ ಇದೆ ಇಡೀ ಊರು ಜನ ನೋಡ್ತಾರೆ. ನಾವಲ್ಲಿ ಪುರೋಹಿತರ ಸಂಘದಿಂದ ಗುಡಿ ದೇವಸ್ಥಾನ ಪೂಜೆ ಮಾಡ್ತಾ ಇದ್ರೆ ನಮ್ಮ ಅಷ್ಟಕ್ಕೆ ನೋಡ್ತಾರೆ. ಸಾರ್ವಜನಿಕವಾಗಿ ನಾವು ಮಾಡಬೇಕು. ಯಾವುದು ರಕ್ತದಾನ ಶಿಬಿರ. ಈ ರಕ್ತದಾನ ಶಿಬಿರ ಯಾವ ರೀತಿ ಮಾಡಬೇಕಂದ್ರೆ ನಾವೇ ಮೊದಲು ಪ್ರಾರಂಭ ಮಾಡಬೇಕು. ಸಾರ್ವಜನಿಕರು ಮಾಡಿದಾಗ ಪ್ರತಿಯೊಬ್ಬರು ಬಂದು ಮಾಡುತ್ತಾರೆ. ಉಚಿತ ವೈದ್ಯಕೀಯ ಒಬ್ಬ ಡಾಕ್ಟರನ್ನು ಮಾತಾಡಿಕೊಂಡ್ರೆ ಒಂದು ಭಾನುವಾರ ದಿವಸ ನಮ್ಮ ಫೆಡರೇಷನ್ ಕಡೆಯಿಂದ ಯಾವುದೇ ಸಮಾಜಗಳು ಬಂದರೂ ಕೂಡ ಬೆಳಗಿಂದ 10ರಿಂದ ಸಂಜೆ 5 ಗಂಟೆ ಉಚಿತವಾಗಿ ವ್ಯವಸ್ಥೆ ಮಾಡಿಕೊಡೋ ವ್ಯವಸ್ಥೆ ಕೂಡ ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಇದೆಲ್ಲ ಒಂದು ವರ್ಷ ನಂತರ ನಾನು ಇವಾಗ ನಿಮ್ಗೆ ಏನೇನು ಹೇಳ್ತಾ ಇದ್ದೇನೋ ಪ್ರತಿಯೊಂದು ಕಾರ್ಯವು ಮುಂದಿನ ವರ್ಷದಿಂದ ಪ್ರಾರಂಭ ಆಗ್ತದೆ. ಪ್ರತಿಯೊಬ್ಬ ಸದಸ್ಯರು, ಜಿಲ್ಲಾ ಸದಸ್ಯರು ಕೂಡ ಈ ಒಂದು ಮೆಂಬರ್ಶಿಪ್ ತಗೊಳ್ಳಿ. ಮೆಂಬರ್ಶಿಪ್ ತಗೊಳ್ಳಿ ಅಂದ್ರೆ ಯಾರಿಗೇನು ನಷ್ಟ ಇಲ್ಲ, 100ಕ್ಕೆ 100% ಕೆಲಸ ಆಗುತ್ತೆ. ರಾಷ್ಟ್ರೀಯ ಅನುದಾನಕ್ಕೂ ಪ್ರಯತ್ನ ಮಾಡ್ತಾ ಇದ್ವಿ, ರಾಜ್ಯ ಸರ್ಕಾರದಿಂದ ಪ್ರಯತ್ನ ಲಾಭನೂ ಮಾಡ್ತಾ ಇದ್ವಿ. ಬರೀ ಸರ್ಕಾರ ನಂಬಿಕೊಂಡು ಕೂತರೆ ಕೂಡ ಆಗಲ್ಲ, ನಮ್ಮ ಪ್ರಯತ್ನ ಕೂಡ ಗಟ್ಟಿ ಇರಬೇಕು, ನಾವೆಲ್ಲ ನಿಲುವಿರಬೇಕು, ನಮ್ಮಲ್ಲಿ ಒಗ್ಗಟ್ಟಿರಬೇಕು. ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂದ್ರೆ ನಾವು ಏನು ಮಾಡಿದ್ರು ಉಪಯೋಗ ಇಲ್ಲ. ಒಗ್ಗಟ್ಟಿನಲ್ಲಿ ಬಲವಿದೆ, ಹೌದಾ? ಒಗ್ಗಟ್ಟು ಕಂಪಲ್ಸರಿ. ಹಾಗಾಗಿ ಒಗ್ಗಟ್ಟು ಪ್ರದರ್ಶನ ಮಾಡಬೇಕು. ನಮ್ಮ ರಾಘವೇಂದ್ರ ದೈವಜ್ಞವರು ಈ ಶಿವಮೊಗ್ಗ ಜಿಲ್ಲೆಗೆ ಅಧ್ಯಕ್ಷರಾಗಿ ನಿಯೋಜನೆ ಪತ್ರ ಘೋಷಣೆ ಮಾಡಿದ್ದೀವಿ. ಅವ್ರ ಮೇಲೆ ಭರವಸೆ ಇಟ್ಕೊಂಡಿದ್ದೀವಿ. ಶಿವಮೊಗ್ಗ ಜಿಲ್ಲಾದಲ್ಲಿ ಎಲ್ಲ ಅಸಂಘಟಿತ ಪುರೋಹಿತರನ್ನು ಸೇರಿಸಿ ಇಡೀ ಜಿಲ್ಲಾದಲ್ಲಿ, ರಾಜ್ಯದಲ್ಲಿ ಅತಿ ಹೆಚ್ಚು ಪುರೋಹಿತರು ಹೊಂದಿದ ಜಿಲ್ಲೆ ಅಂತ ತೋರಿಸ್ಬೇಕಂತೇಳಿ ನಾವು ನಿಮ್ಗೆ ಮನವಿ ಮಾಡ್ತಾ ಇದ್ದೀವಿ.
ನಿಮ್ಮ ಮತದ ಯಾವುದೇ ಪ್ರಮುಖರು ನಮಗೆ ಕಾಣಿಸ್ಲಿಲ್ಲ ಅನ್ನುವಂಥ ವಿಚಾರವಾಗಿ ನಿಮ್ಮ ಸಂಸ್ಥೆಯ ಪ್ರಮುಖರು ಇನ್ನೂವರೆಗೂ ಯಾರು ಜಾಯಿನ್ ಆಗಿಲ್ಲ ಸ್ವಾಮಿ. ಬನ್ನಿ, ಸರ್ಕಾರದಲ್ಲಿ ನೀವು ಬನ್ನಿ. ಇಲ್ಲಿಯ ಜಿಲ್ಲಾಧ್ಯಕ್ಷರಿದ್ದಾರೆ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಜೆ ಶ್ರೀನಿವಾಸ ಮೂರ್ತಿಯವರಿದ್ದಾರೆ. ನಿಮ್ಮ ಸಂಘಟನೆಯ ಎಲ್ಲರೂ ಕೂಡ ಬಂದು ಜಾಯ್ನ್ ಆಗಿ, ಅವ್ರನ್ನ ಸಂಪರ್ಕ ಮಾಡಿ, ಬನ್ನಿ, ಸ್ಥಾನವನ್ನು ಅಲಂಕರಿಸಿ. ಭಾರತ ಸರ್ಕಾರದಲ್ಲಿ ನಿಮಗೇನು ಸಿಗಬೇಕೋ ಸಕ್ರಿಯವಾಗಿ ಆ ಭಾರತಾಂಬೆ ಊಟ ಹಾಕ್ಲಿಕ್ಕೆ ಇರೋದು, ಸ್ವೀಕಾರ ಮಾಡಿ. ಈ ಶ್ರಮ್ ಕಾರ್ಡ್ ಮಾಡ್ಕೊಂಡಿದ್ದೀರಾ? ಈ ಶ್ರಮ್ ಕಾರ್ಡ್ ಮಾಡ್ಕೊಂಡಿದ್ದೀರಾ? EWS ಮಾಡ್ಕೊಂಡಿದ್ದೀರಾ? ಮೊದಲಿಗೆ ನಿಮ್ಮಲ್ಲಿ ಎಷ್ಟು ಜನ ಇದ್ದಾರೆ, ನಿಮ್ಮ ಕುಟುಂಬಸ್ಥರು, ಬಂಧು ಬಳಗ ಎಲ್ಲರನ್ನೂ ಜಾಯಿನ್ ಮಾಡಿ.